Hello guys, welcome back to my channel. ಇವತ್ತು ನಾನು ಪರ್ಫೆಕ್ಟಾಗಿ ಮ್ಯಾಂಗ್ಳೂರ್ ಸ್ಟೈಲ್ ಬನ್ಸ್ ಹೇಗೆ ಮಾಡೋದಂತ ಹೇಳಿಕೊಡ್ತಿದ್ದೇನೆ. ತುಂಬಾ ಈಸಿ ಕೂಡ, ಮತ್ತು ಕೆಲವು ಟಿಪ್ಸ್ಗಳನ್ನು ನೀವು ಬಳಸ್ಕೊಂಡು ಈಸಿಯಾಗಿ ಮ್ಯಾಂಗ್ಳೂರ್ ಸ್ಟೈಲ್ ಬನ್ಸನ್ನು ನೀವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಅದು ಕೂಡ ನಾನು ಹೋಟೆಲ್ ಸ್ಟೈಲ್ ಹೇಗೆ ಮಾಡೋದಂತ ತಿಳಿಸಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಮೂರು ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಇದು ಕ್ಯಾವೆಂಡೀಸ್ ಬಾಳೆಹಣ್ಣು ತಗೊಂಡಿದ್ದೇನೆ. ನಿಮ್ಮ ಹತ್ರ ಈ ರೀತಿದು ಬಾಳೆಹಣ್ಣು ಇದ್ದರೆ ತುಂಬಾ ರುಚಿಯಾಗಿ ಬರುತ್ತೆ ಬನ್ಸ್. ನಾನಿದು ಹಣ್ಣಾಗಿರುವ ಮೂರು ಬಾಳೆಹಣ್ಣು ತಗೊಂಡಿದ್ದೇನೆ. ಈ ಬಾಳೆಹಣ್ಣಿನ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ನಾನೊಂದು ಮಿಕ್ಸರ್ ಜಾರಿಗೆ ಹಾಕೊಂಡಿದ್ದೇನೆ ನೋಡಿ. ಇವಾಗ ಇದಕ್ಕೆ ನಾನು ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಹಾಕೊಳ್ತಿದ್ದೇನೆ. ಇಷ್ಟು ಸಕ್ಕರೆ ಇದಕ್ಕೆ ಕರೆಕ್ಟಾಗಿ ಆಗುತ್ತೆ. ಇವಾಗ ಇದನ್ನು ಒಂದು ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನೋಡಿ, ಇವಾಗ ಸ್ಮೂತಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ಒಂದು ಅಗಲ ಪಾತ್ರೆಗೆ ಇದನ್ನು ತೆಗಿತಿದ್ದೇನೆ ಎಲ್ಲವನ್ನು ಕೂಡ. ಇವಾಗ ಇದಕ್ಕೆ ನಾನು ಇಲ್ಲಿ ಒಂದು ಕಪ್ಪಷ್ಟು ಮೊಸರನ್ನು ಸೇರಿಸ್ತಿದ್ದೇನೆ. ನಂತರ ಇದಕ್ಕೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೇನೆ. ಒಂದು ಟೀ ಸ್ಪೂನಷ್ಟು ಇಲ್ಲಿ ಅಡುಗೆ ಸೋಡಾನ ಸೇರಿಸಬೇಕು. ಮತ್ತು ಒಂದು ಚಮಚದಷ್ಟು ನಾನಿಲ್ಲಿ ಜೀರಿಗೆನ ಸೇರಿಸ್ತಿದ್ದೇನೆ. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಪ್ಪು ಎಳ್ಳನ್ನು ಹಾಕ್ಕೊಂಡಿದ್ದೇನೆ. ಕಪ್ಪು ಎಳ್ಳು ಬೇಕಿದ್ದರೆ ಹಾಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಎರಡು ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ಕೊಕೊನಟ್ ಆಯಿಲ್ ತೆಂಗಿನ ಎಣ್ಣೆನ ಹಾಕ್ಕೊಂಡಿದ್ದೇನೆ. ನೀವು ಯಾವ ಎಣ್ಣೆ ಬೇಕಿದ್ರೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇವಾಗ ನಾನು ಮೊದಲಿಗೆ ಒಂದು ಕಪ್ ಅಷ್ಟು ಇಲ್ಲಿ ಮೈದಾ ಹುಡಿನ ತಗೊಂಡಿದ್ದೇನೆ, ಮೈದಾ ಹಿಟ್ಟನ್ನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಗೋಧಿ ಹಿಟ್ಟು ಕೂಡ ಹಾಕೊಳ್ಬೋದು, ಆದರೆ ಹೋಟೆಲ್ ಸ್ಟೈಲ್ ಬೇಕಂತ ಹೇಳಿದರೆ ಮೈದಾ ಹಿಟ್ಟೇ ಹಾಕೊಳ್ಬೇಕು. ನೋಡಿ, ಇವಾಗ ಒಂದು ಕಪ್ ಹಾಕಿ ಆದ ನಂತರ ಇನ್ನೂ ಕೂಡ ಒಂದು ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಸೇರಿಸಿದ್ದೇನೆ. ಇದಕ್ಕೆ ಇಷ್ಟು ಬೇಕು ಅಷ್ಟು ಬೇಕಂತ ಹೇಳಲಿಕ್ಕಾಗೋದಿಲ್ಲ. ಮೈದಾ ಹಿಟ್ಟು ನಾನಿಲ್ಲಿ ಎರಡರಿಂದ ಮೂರು ಕಪ್ಪಷ್ಟು ಬೇಕಾಗುತ್ತೆ ಮೈದಾ ಹಿಟ್ಟು. ನೋಡಿ, ಇವಾಗ ನಾನು ಇನ್ನೂ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನು ಸೇರಿಸಿದ್ದೇನೆ. ನಂತರ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಇಲ್ಲಿ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಇದ್ದರೆ ಸಾಕು, ತುಂಬ ಗಟ್ಟಿನೂ ಬೇಡ, ತುಂಬ ಸಾಫ್ಟೂ ಬೇಡ. ಸಾಫ್ಟಾಗಿದ್ದರೆ ಇನ್ನೂ ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನೋಡಿ ಇವಾಗ ನಾನಿಲ್ಲಿ ಕಲಿಸ್ಕೊಂಡು ಇಟ್ಕೊಂಡಿದ್ದೆ. ನೋಡಿ ನೋಡಿ ಇದರ ಮೇಲ್ಗಡೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ತೆಂಗಿನೆಣ್ಣೆನ ಹಾಕೊಳ್ತಿದ್ದೇನೆ. ತೆಂಗಿನೆಣ್ಣೆ ಇಲ್ಲದಿದ್ದರೆ ನೀವು ನಾರ್ಮಲ್ ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡ್ಕೊಳ್ಬೋದು. ತೆಂಗಿನೆಣ್ಣೆ ಹಾಕಿದರೆ ಒಳ್ಳೆ ಫ್ಲೇವರ್ಫುಲ್ಲಾಗಿ ಬರುತ್ತೆ, ರುಚಿ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆನ ಹಚ್ಚಿಬಿಟ್ಟು ಇದನ್ನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಆರರಿಂದ ಏಳು ಗಂಟೆ ತನಕ ಇದನ್ನು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡಬೇಕು. ಇವಾಗ ನೋಡಿ, ನಾನು ಇಲ್ಲಿ ಒಂದು ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುವ ಕಾಯಿ ಚಟ್ನಿನ ಮಾಡಿ ತೋರಿಸ್ತೇನೆ. ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕಿದ್ದೇನೆ, ಒಂದು ಕಾಲು ಕಪ್ಪಷ್ಟು ಇಲ್ಲಿ ಹುರಿಗಡಲೆನ ಹಾಕೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಖಾರಕ್ಕೆ ಅನುಗುಣವಾಗಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೇನೆ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆನ ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ, ಒಂದು ಚಿಕ್ಕ ತುಂಡು ಹುಳಿಯನ್ನು ಹಾಕಿದ್ದೇನೆ, ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನಾನು ಒಗ್ಗರಣೆ ಏನು ಕೂಡ ಕೊಡ್ತಿಲ್ಲ, ನಿಮಗೆ ಬೇಕಿದ್ರೆ ಒಗ್ಗರಣೆ ಕೊಡಿ. ಇವಾಗ ನೋಡಿ, ನಾನು ಒಂದು ಆರರಿಂದ ಏಳು ಗಂಟೆ ಆಗಿದೆ. ನಂತರ ಇದನ್ನು ತೆಗೆದುಬಿಟ್ಟು ಒಮ್ಮೆ ಚೆನ್ನಾಗಿ ನಾದ್ಕೊಳ್ತೇನೆ. ಇದು ಇಷ್ಟೊತ್ತು ಇಡಲೇಬೇಕು, ನೀವು ಒಂದು ಆರು ಗಂಟೆ ಆದರೂ ಇಡಲೇಬೇಕು, ಇಲ್ಲದಿದ್ದರೆ ಬನ್ಸು ಅಷ್ಟು ನಿಮಗೆ ಚೆನ್ನಾಗಿ ಬರುವುದಿಲ್ಲ, ಉಬ್ಕೊಂಡು ಒಳಗಡೆ ತುಂಬಿ ಬರುವುದಿಲ್ಲ.
ಅದಕ್ಕೋಸ್ಕರ ಒಂದು ಆರರಿಂದ ಏಳು ಗಂಟೆ ತನಕ ನೀವು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡಲೇಬೇಕು ಇದನ್ನು. ನೋಡಿ, ಇವಾಗ ನಾನು ಒಂದು ಆರರಿಂದ ಏಳು ಗಂಟೆ ಆದ ನಂತರ ಒಮ್ಮೆ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಈ ರೀತಿಯಾಗಿ ಒಂದು ದೊಡ್ಡ ಉಂಡೆನ ತೆಗೆದಿದೆ ನೋಡಿ. ನಾವು ಚಪಾತಿಗೆಲ್ಲ ಉಂಡೆ ತೆಗಿತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಇರಬೇಕು. ಇಲ್ಲಿ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ತಗೊಂಡಿದ್ದೇನೆ. ಸ್ವಲ್ಪ ಮೈದಾ ಹಿಟ್ಟಲ್ಲಿ ಎದ್ಬಿಟ್ಟು ಇದನ್ನು ಮೈದಾ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಇವಾಗ ನೋಡಿ ನಾವು ಪೂರಿ ಹದಕ್ಕೆ ಲಟ್ಟಿಸ್ಕೊಳ್ಬೇಕು. ಇಲ್ಲಿ ತುಂಬ ತೆಳು ಮಾಡಲಿಕ್ಕಿಲ್ಲ, ಹಾಗಂತೇಳಿ ತುಂಬ ದೊಡ್ಡದು ಕೂಡ ಬೇಡ, ಅಂದರೆ ಮೀಡಿಯಮ್ ಸೈಜಿಗಿರಬೇಕು. ತುಂಬ ತೆಳ್ಳಗೆ ಮಾಡಿದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಒಳಗಡೆ ಉಬ್ಬಿ ಎಲ್ಲ ಬರುವುದಿಲ್ಲ. ನೋಡಿ, ನಾನು ಈ ರೀತಿಯಾಗಿ ಮೀಡಿಯಮ್ ಸೈಜ್ ಇದು ಇಲ್ಲಿ ಲಟ್ಟಿಸ್ಕೊಂಡಿದ್ದೆ ನೋಡಿ. ಈ ರೀತಿಯಾಗಿ ಇರಬೇಕು. ಎಕ್ಸ್ಟ್ರಾ ಹಿಟ್ಟೆಲ್ಲ ಇದ್ದದ್ದು ತೆಗೆದು ಬಿಡಿ, ಕೈಯಿಂದ ಒರೆಸಿಬಿಟ್ಟು. ನೋಡಿ, ಈ ರೀತಿಯಾಗಿ ಇಷ್ಟು ದಪ್ಪ ಇದ್ದರೆ ಸಾಕು. ಇದೇ ರೀತಿ ನಾನು ಮಾಡ್ಕೊಳ್ತೇನೆ ನೋಡಿ, ಈ ರೀತಿಯಾಗಿ ಇರಬೇಕು. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಂಡ್ಬಿಡಿ. ತುಂಬ ಹೊಗೆ ಬರೋ ತನಕ ಕಾಯಿಸ್ಕೊಳ್ಬೇಡಿ ಎಣ್ಣೆನ ಕೂಡ. ನೋಡಿ, ಇವಾಗ ಹಾಕಿದ ನಂತರ ಈ ಚಮಚದಿಂದ ಮೇಲ್ಗಡೆ ಎಣ್ಣೆನ ಹಾಕೊಳ್ತಾ ಇರಬೇಕು ನಾವು ಈ ರೀತಿಯಾಗಿ. ಆವಾಗ ಮಾತ್ರ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ನಾವು ಮೇಲ್ಗಡೆ ಎಣ್ಣೆನ ಹಾಕದೇನೆ ಹಾಗೆ ಬಿಟ್ಟರೆ ಅಷ್ಟು ಚೆನ್ನಾಗಿ ಉಬ್ಬಿ ಬರುವುದಿಲ್ಲ. ನೋಡಿ, ಈ ರೀತಿಯಾಗಿ ಮೇಲ್ಗಡೆ ಎಣ್ಣೆ ಹಾಕ್ತಾ ಇರಬೇಕು. ನಿಮಗೆ ಕಾಣ್ತಿದೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತೇಳಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆವಾಗ ಒಳಗಡೆ ತನಕ ಚೆನ್ನಾಗಿ ಬೇಯುತ್ತೆ, ದಪ್ಪ ಇರುತ್ತಲ್ವ, ಅದಕ್ಕೋಸ್ಕರ. ನೋಡಿ, ಇದೇ ರೀತಿ ನಾನು ನಿಮ್ಗೆ ಇನ್ನೊಂದು ಕೂಡ ಮಾಡಿ ತೋರಿಸ್ತಿದ್ದೆ ನೋಡಿ. ಸ್ವಲ್ಪ ಒಣ ಹಿಟ್ಟನ್ನು ಹಚ್ಕೊಂಡಿದ್ದೇನೆ, ಆನಂತರ ಲಟ್ಟಿಸ್ಕೊಳ್ತಿದ್ದೆ ನೋಡಿ. ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಬೇಡಿ, ಅಷ್ಟು ಚೆನ್ನಾಗಿ ಬರುವುದಿಲ್ಲ ಬನ್ಸ್. ಅದಕ್ಕೋಸ್ಕರ ಒಂದು ಮೀಡಿಯಮ್ ಸೈಜ್ ಇದ್ದಿದ್ರೆ ಸಾಕು, ಸ್ವಲ್ಪ ದಪ್ಪನೇ ಇರಬೇಕು. ಆವಾಗ ಮಾತ್ರ ಒಳಗಡೆ ತುಂಬಿ ಬರುತ್ತೆ. ಎಕ್ಸ್ಟ್ರಾ ಹಿಟ್ಟೆಲ್ಲ ಇದ್ದರೆ ಅದನ್ನು ಒರೆಸಿ ತೆಗೆದು ಬಿಡಿ, ಆವಾಗ ಎಣ್ಣೆಗೆ ಹಾಕಿದರೆ ಅದಷ್ಟು ಚೆನ್ನಾಗಿ ಬರೋದಿಲ್ಲ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾಕೇಳಿದ್ರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಕಪ್ಪಾಗುತ್ತೆ, ಒಳಗಡೆ ಬೇಯುವುದಿಲ್ಲ, ಹಿಟ್ಟಿಟ್ಟು ಹಾಗೇನೇ ಇರುತ್ತೆ. ನೋಡಿ, ಹಾಕಿದ ನಂತರ ನಾವು ಬಿಸಿ ಬಿಸಿ ಎಣ್ಣೆನ ಈ ರೀತಿ ಸ್ಪೂನಲ್ಲಿ ಅಥವಾ ಅದು ಸೌಟಿದೆ ಅಲ್ವಾ, ಅದರಿಂದ ಈ ರೀತಿ ಮೇಲ್ಗಡೆ ಹಾಕ್ತಾ ಇದ್ದರೆ ಆವಾಗ ಮೇಲ್ಗಡೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಬನ್ಸ್. ನೋಡಿ, ಈ ರೀತಿ ಆದ ನಂತರ ಇದನ್ನು ತಿರುಗಿಸಿ ಹಾಕಿ ಎರಡು ಸೈಡಲ್ಲಿ ಕೂಡ ಬದಿಯಲ್ಲಿ ಕೂಡ ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಇದು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಗ್ಯಾಸನ್ನು ಹೈ ಫ್ಲೇಮ್ ಮಾಡ್ಕೊಳ್ಬೇಡಿ, ಚೆನ್ನಾಗಿ ಒಳಗಡೆ ಬೇಯುವುದಿಲ್ಲ. ನಾನು ನಿಮಗೆ ಪದೇ ಪದೇ ಹೇಳ್ತಿದ್ದೇನೆ ಅಂತ ಹೇಳಿ ಕೋಪ ಮಾಡ್ಕೊಳ್ಬೇಡಿ. ಯಾಕೆ ಹೇಳಿದರೆ ಈ ಚಿಕ್ಕ ಪುಟ್ಟ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿ ಪರ್ಫೆಕ್ಟಾಗಿ ಹೋಟೆಲ್ ಸ್ಟೈಲ್ ಬನ್ಸನ್ನು ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಪದೇ ಪದೇ ಹೇಳ್ತಿದ್ದೇನೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ, ಎಣ್ಣೆ ಕಾದಿರಬೇಕು. ನಂತರ ಇದನ್ನು ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹಾಕಿದ ನಂತರ ಈ ರೀತಿ ಮೇಲ್ಗಡೆ ಎಣ್ಣೆನ ಹಾಕ್ಕೊಳ್ತಾ ಇರಬೇಕು. ಆವಾಗ ಮಾತ್ರ ಬನ್ಸ್ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ನಿಮಗೆ ಒಂದು ಮೂರು ಬನ್ಸ್ ನಾನು ಇವಾಗ ಮಾಡಿ ತೋರಿಸಿದೆ, ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತೇಳಿ ನೀವೇ ನೋಡ್ತಿದ್ದೀರಲ್ವ. ಅದಕ್ಕೋಸ್ಕರ ಚೆನ್ನಾಗಿ ನಾವು ಕೆಲವು ಟಿಪ್ಸನ್ನು ಬಳಸ್ಕೊಂಡು ಅದನ್ನು ನೆನಪಿನಲ್ಲಿ ಇಟ್ಕೊಂಡ್ಬಿಟ್ಟು ಮಾಡಿಕೊಂಡ್ರೆ ಈಸಿಯಾಗಿ ಮತ್ತು ಪರ್ಫೆಕ್ಟಾಗಿ ನಾವು ಕೂಡ ಹೋಟೆಲ್ ಸ್ಟೈಲಲ್ಲೇ ಬನ್ಸನ್ನು ಮಾಡ್ಕೊಳ್ಬೋದು. ನೋಡಿ, ನಾನು ಇದೇ ರೀತಿ ಎಲ್ಲ ಬನ್ಸನ್ನು ಕೂಡ ಮಾಡಿ ನಾನು ಇಲ್ಲಿ ಸರ್ವ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ, ಒಳಗಡೆ ಉಬ್ಬಿ ತುಂಬಾ ಚೆನ್ನಾಗಿ ಹೇಗೆ ಬಂದಿದೆ ಅಂತೇಳಿ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತೇಳಿ. ಪರ್ಫೆಕ್ಟ್ ಹೋಟೆಲ್ ಸ್ಟೈಲ್ ಬಂದಿಲ್ವಾ ಹೇಳಿ? ಈ ಬನ್ಸ್ ರೆಸಿಪಿ ಅಂತೂ ಮಂಗಳೂರಲ್ಲಿ ತುಂಬಾ ಫೇಮಸ್. ನಮ್ಮ ಕಡೆ ಎಲ್ಲ ಜಾಸ್ತಿ ಬನ್ಸ್ ರೆಸಿಪಿ ತುಂಬ ಫೇಮಸ್ ಹೋಟೆಲ್ಗಳಲ್ಲೆಲ್ಲ. ಪ್ಲೀಸ್ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೋಡಿ, ನಾನಿವಾಗ ಚಟ್ನಿ ಜೊತೆ ಕೂಡ ಸರ್ವ್ ಮಾಡಿ ತೋರಿಸ್ತಿದ್ದೇನೆ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you.